Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Janhvi and Dhruvanth ಮತ್ತೆ ನೀವಿರ್ತೀರಾ.
ಹಾಂ,
ಯಾವಾಗ ಜಾನ್ವಿ ಅವರು ಸೇಫ್ ಆಗ್ತಾರೋ ಆಗ ನೀವು ಮತ್ತೆ ಧ್ರುವಂತ್ ಅಂತ ಬಂದಾಗ ಒಂದು ಫೇಶಿಯಲ್ ಎಕ್ಸ್ಪ್ರೆಷನಲ್ಲೇ ನಮ್ಗೆ ಅರ್ಥ ಆಗುತ್ತೆ, ಓ ಆ ಒಂದು ಮೂಮೆಂಟ್ ಅವ್ರಿಗೆ ಹೇಗೆ ಆಗ್ತಾ ಇರ್ಬೋದು ಅಂತ. ಸೊ ನಿಮ್ಗೆ ಏನು ಅನ್ನಿಸ್ತು?
ನೋ, when Saturday ಎಪಿಸೋಡಲ್ಲಿ ನಾನು ಅಂದ್ಕೊಂಡೋದವ್ರು ಸೇವ್ ಆದಾಗ I got a call, let's accept it ಅಂತ.
ಹ್ಮ್ ಹ್ಮ್ hmm ಹ್ಮ್
ನನಗದು ಗೊತ್ತಿತ್ತು, ನನಗೆ 100% ನನಗೆಲ್ಲೋ ಗೊತ್ತಿತ್ತು ನಾ ಹೋಗ್ತೀನಿ ಅಂತ ಕಾನ್ಫಿಡೆನ್ಸ್.
ಹ್ಮ್ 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 ಓಕೆ.
ಅದಕ್ಕೆ ನನಗೆಲ್ಲೂ ರಿಗ್ರೆಟ್ ಫೀಲ್ ಆಗಲಿಲ್ಲ, ಅಳು ಬರಲಿಲ್ಲ, ಬೇಜಾರಾಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಹೊರಗಡೆ ಬರ್ಬೇಕಾದ್ರೆ ತುಂಬ ನಕ್ಕೊಂಡು ಬಂದಿದ್ದೀನಿ. ಮೇ ಬಿ ನನ್ನಷ್ಟು ಸ್ಮೈಲ್ ಮಾಡ್ಕೊಂಡು ಬಂದವರು, ರಿಗ್ರೆಟ್ ಇಲ್ಲದೆ ಬಂದವರು, ನಾನು ಒಬ್ಬಳೇ ಕಂಟೆಸ್ಟೆಂಟ್ ಅಂತ ಎಲ್ಲರ ಕಣ್ಣಲ್ಲೂ ಬೇಜಾರಿತ್ತು.
ಹೌದು.
ಅತ್ತಿದ್ದು ನೋಡಿ I was like, I got to know Saturday episode ಆದಮೇಲೆ ಮೇ ಬಿ ಜನರಿಗೆ ನಾನು ಇಷ್ಟ ಆಗ್ತಾ ಇಲ್ವೇನೋ ಅಥವಾ I felt ಎಲ್ಲೋ ಏನೋ ಮಿಸ್ ಆಗಿದೆ.
ಹಾಂ. hmm ಹ್ಮ್
This is not a full stop, let me start it, ಹೊರಗಡೆ ಹೋಗಿನೂ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ I accepted.
hmm hmm okay.
And ನನಗೆ ಗೊತ್ತಾಯಿತು ಕೂಡ, ನನ್ನ ಥಿಂಗ್ಸ್ ಎಲ್ಲ ನಾನೇ ಇಡ್ತೀನಿ ಕನ್ಫೆಷನ್ ರೂಮಲ್ಲಿ.
ಹ್ಮ್ ಹ್ಮ್ ಹ್ಮ್.
ಸಂಡೇ ಎಪಿಸೋಡ್ ಮುಂಚೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ I felt it, this is a time to go.
ಹಾಂ ಹಾಂ ಹಾಂ. ಹ್ಮ್
ಅದಕ್ಕೆ ನನಗೆ ಎಲ್ಲರೂ ಹೇಳ್ತಾರೆ ಅಂದರೆ ಎಲ್ಲರನ್ನೂ ಬಾಯ್ ಮಾಡಿ ಬರ್ಬೋದಿತ್ತಲ್ಲ ಅಂತ ಇದೆ.
ಹ್ಮ್ ಹ್ಮ್. ಹಾಂ, ಲಾಸ್ಟಿಗೆ.
ನನ್ನ ಯಾರೂ ಒಪ್ಕೊಂಡ್ಲಿಲ್ಲ ಅಲ್ವಾ ಅವರು?
ಓಕೆ.
ಒಪ್ಕೊಂಡ್ರಾ?
ಹ್ಮ್ ಹ್ಮ್ ಹ್ಮ್
ಎಲ್ಲ ನನ್ನ ಹಿಂದೆ ಮಾತಾಡಿದ್ದೇ ಹೆಚ್ಚು. ಆ್ಯಂಡ್ ನನಗೆ ಗೊತ್ತಾಗ್ತಿತ್ತು ನನ್ನ ಹಿಂದೆ ಹಿಂಗೆ ಮಾತಾಡ್ತಾರೆ, ಹಿಂಗೆ ಮಾತಾಡ್ತಾರೆ, ಹಿಂಗೆ ಮಾತಾಡ್ತಾರೆ.
ಹ್ಮ್
I was like, I am happy. ಗಳಿಸಿದ್ದು ಎಲ್ಲಿ ಒಬ್ಬರು ಇಲ್ಲ.
ಹ್ಮ್
ಆ್ಯಂಡ್ ರಾಶಿಕಾ ಬಂದರು, ತಳ್ಬಿಡೋಕ್ಕಾಗಲ್ಲ, ಅವ್ರು ಚೆನ್ನಾಗಿ ಬಂದರು ಇದ್ರಲ್ಲ, ಇದ್ದಿದ್ದೆ ನಂಗೆ ಅದು ಗೊತ್ತು.
ಹ್ಮ್ ಹ್ಮ್
ಅದು ಏನು ಜೆನ್ಯೂನಾಗಿ ನನಗೇನು ಸಿಗಲಿಲ್ಲ.
ಹ್ಮ್ ಹ್ಮ್
ಒಬ್ಬಳೇ ಹೋದೆ, ಒಬ್ಬಳೇ ಹೊರಗಡೆ ಬಂದೆ.
ಹ್ಮ್.
I am happy ಅಂತ ಅನಿಸ್ತು ಅಷ್ಟೆ.
ಓಕೆ. ಸೊ ನಿಮ್ಮ ಪ್ರೀತಿಯ ಅಭಿಮಾನಿಗಳಿಗೆ ಏನು ಹೇಳ್ತೀರಾ ಅಂತ?
ಹೇಳೋದು ಒಂದೇ, ಆಬ್ವಿಯಸ್ಲಿ ಮನುಷ್ಯ ಅಂದಮೇಲೆ ತಪ್ಪು ಮಾಡ್ತಾನೋ ಅಥವಾ ಎಲ್ಲರಿಗೂ ಇರುತ್ತೆ.
ಹ್ಮ್ ಹ್ಮ್
Big boss stage may be ನನಗೆ ತುಂಬ ಕಲಿಸಿದೆ ಅಥವಾ ನೇಚರ್ಗಳಲ್ಲಾಗಲಿ ಬಿಹೇವಿಯರ್ಗಳಾಗಲಿ ತಿದ್ಕೋ ಅಂತ ಬುದ್ಧಿ ಹೇಳಿದೆ ಅಂದಾಗ, ಜನರು ಹೇಗೆ ತಪ್ಪುಗಳನ್ನ ಕ್ಷಮೆ ಕೊಡ್ತಾರೋ ಹಾಗೆ ಪ್ರೀತಿನೂ ಅಷ್ಟೇ ಕೊಡ್ತಾರೆ ಅಂತ.
ಹ್ಮ್ ಹ್ಮ್ ಹ್ಮ್.
ಈಗ ನೀವು ಪ್ರೀತಿ ಕೊಡೋ ಟೈಮ್, ಯಾಕಂದರೆ ನೀವುಗಳೇ ಇವಾಗ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ.
ಹೌದು.
ಅನ್ಫೇರ್ ಎವಿಕ್ಷನು, ಇಷ್ಟು ಬೇಗ ನೀವು ಬರಬಾರ್ದಾಗಿತ್ತು, ಇನ್ನೂ ನೀವು ಮುಂದೆ ಕಂಟಿನ್ಯೂ ಮಾಡಬೇಕಾಗಿತ್ತು ಅಂತ ನಾನು ಕೇಳ್ದೇ ಕೊಡ್ತಾ ಇದ್ದೀರಾ ಪ್ರೀತಿ.
ಹ್ಮ್
ಆ ಪ್ರೀತಿನ ನಿಲ್ಲಿಸಬೇಡಿ.
ಹ್ಮ್ ಹ್ಮ್.
ಇನ್ನೂ ನಂದು ಮುಂದೆ ಪ್ರಾಜೆಕ್ಟ್ಗಳು ಬರೋದಿದೆ, ಇನ್ನೂ ಈಗ ಸ್ಟಾರ್ಟ್ ಆಗ್ತಾ ಇದೆ ನನ್ನ ಸಂಬಂಧ ಜನರ ಜೊತೆ.
ಓಕೆ. ಹ್ಮ್.
Let it go with a long way ಅಂತ ನಾನು ಹೇಳ್ತಾ ಇದ್ದೀನಿ. ಅದೊಂದೇ ಅಷ್ಟೇ ಆಸೆ.
ಓಕೆ. ಸೊ ಬಿಗ್ ಬಾಸ್ ಮನೆಗೆ ಎಂಟ್ರಿ ಆದಾಗ ನಿಮ್ಮ ಅಶ್ವಿನಿ ಮ್ಯಾಮ್ ಬಾಂಡಿಂಗ್ ಹೇಗಿತ್ತು? ಈಗ ಬರಬೇಕಾದ್ರೆ ನಿಮ್ಮ ಆ ಒಂದು ಬಾಂಡಿಂಗ್ ಬಗ್ಗೆ ಏನು ಹೇಳ್ತೀರಾ?
I honestly feel ಅದೇ ಹೊರಗಡೆ ನೋಡ್ಕೊಂಡು ಹೋದಾಗ ಇದ್ದಿದ್ದು ಅಶ್ವಿನಿ ಅವ್ರು ಬೇರೆ, ನಾನು ಎಂಟ್ರಿ ಆದಮೇಲೆ ಅಶ್ವಿನಿ ಅವ್ರು ಬೇರೆ ಬೇರೆ. ನನಗೆ ಗಿಲ್ಲಿ ಮಿಸ್ ಆದರೆ, ಅಂದರೆ ಒಂದು ಆಸೆ ಇರೋದೇನೆಂದರೆ ಈ ಸತಿ ಹೆಣ್ಮಕ್ಳು ಗೆಲ್ಲಿ ಅನ್ನೋದು ಆಸೆ ಇದೆ ನನಗೆ ಕಪ್. ಯಾಕಂದರೆ ತುಂಬ ಲಾಂಗ್ ಟೈಮ್ ಆಗೋಯಿತು ಗಂಡು ಮಕ್ಕಳು ಗಂಡು ಮಕ್ಕಳು ಅಂತ. ಆ ಕ್ಯಾಲಿಬ್ರಿ ಇರೋದು ಅಶ್ವಿನಿ ಅವ್ರಿಗೆ, but she should change and I know what real Ashwini is ಅಂತ I can tell, because she was always tell me, ನೀನೊಂದು ರಿಪ್ಲಿಕಾ, ನೀನು ನನ್ನ ಥರನೇ ನೀನು. ಅವಾಗ ನಾನು ಹೇಳ್ತಾ ಇದ್ದೆ, ನೀವು ನನ್ನ ಥರನೇ ನೀನು ಅಂತ ಹೇಳಬೇಕಾದ್ರೆ ನಿಮ್ದು ಇನ್ನೊಂದು ಸೈಡ್ ಎಲ್ಲಿ ಯಾಕೆ ಬರ್ತಾ ಇಲ್ಲ?
ಹೌದು.
ಸಿ, ನಾವು I am talking the soft, ಆ ಸೈಡ್ ಯಾಕೆ ಇನ್ನೂ ತೋರಿಸ್ತಾ ಇಲ್ಲ?
ಎಕ್ಸಾಕ್ಟ್ಲಿ.
ಆ ಸೈಡ್ ತೋರಿಸಿ, ಜನ ನಿಮ್ಮನ್ನ ತುಂಬ ಇಷ್ಟಪಡ್ತಾರೆ ಅಶ್ವಿನಿ ಅವರೇ ಅಂತ ನಾನು ಹೇಳಿ. Maybe upcoming days she has realise ಅನ್ಸುತ್ತೆ. ಸುದೀಪ್ ಸರ್ ಹೇಳಿದ್ರಲ್ಲ, ಅಶ್ವಿನಿ ಗೌಡ ಅನ್ನೋದು ಬಿಟ್ಬಿಟ್ಟು ಅಶ್ವಿನಿ ಆಗಾಡಿ, you will be the, if she takes that and play, ನಾನು ಬರ್ದು ಕೊಡ್ತೀನಿ, she will win the heart, people's heart, because she is one side very emotional person.
capability exactly ಇದೆ. Hmm hmm hmm
She have portrayed Ashwini strong, strong, strong. Ashwini has a lot of emotions. ಆ ಎಮೋಷನ್ಸ್ ಕುಗ್ಗಿದ್ದ ದಿನ, she have thought ನಾನು ಕೆಳಗಡೆ ಬಿದ್ದಿದ್ದ ದಿನ ಯಾರೂ ನನ್ನ ಕೈ ಹಿಡಿಯಲ್ವೇನೋ ಅಂತ.
ಹ್ಮ್
ಕರ್ನಾಟಕ ಜನತೆ ಹಿಡಿತಾರೆ.
ಹ್ಮ್
ಅವ್ರು ಟ್ರೂ ಆಗಿ ನಾನು ಮಾಡಿದ ತಪ್ಪು ಅಂತ ಬಿದ್ದಿದ್ದ ದಿನ ಅವರೇ ಎತ್ತುತ್ತಾರೆ ಬಂದು.
ಹೌದು. ಹ್ಮ್ ಹ್ಮ್
ಆ ಬೀಳಕ್ಕೆ ಹಿಂಜರುಗ್ತಾ ಇದ್ದಾರೆ.
ಹ್ಮ್
ಸೊ ಗಿವ್ ಅ ಟ್ರೈ. ಅಪ್ಪಿತಪ್ಪಿ ಗಿಲ್ಲಿ ಮಿಸ್ ಆದರೆ ನನ್ನ ಹಾರ್ಟಲ್ಲಿರೋದು give it for Ashwini ma'am ಅಂತ.
ಹ್ಮ್ hmm
ಯಾಕಂದರೆ ನಾನು ಅವ್ರನ್ನ ಪುಷ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಆಯಿತಾ?
ಹ್ಮ್ ಹ್ಮ್
If you observe, ನಾನು ಹೋಗಿಲ್ಲ ಅವ್ರ ಹತ್ರ.
ಹ್ಮ್ ಹ್ಮ್
ಅವ್ರು ಬಂದು ರಿಷಾ ಬಾ ಮಾತಾಡ್ಸು, ರಿಷಾ ಬಾ ಮಾತಾಡ್ಸು ಅಂತ ಹೇಳಿದಾಗ I could not stop it talk ಮಾಡೋಕ್ಕೆ.
ಹ್ಮ್
ಅಂದರೆ ಲೈವಲ್ಲೂ ನೀವು ನೋಡ್ಬೋದು, ಎಷ್ಟು ಸತಿ ಕರೆದಾಗ ಇಲ್ಲ ಮ್ಯಾಮ್ ನಾನು ಬರಲ್ಲ, ನಿಮ್ದು ಆಚೆ ನೆಗೆಟಿವ್ ಅಂತ ಹೇಳ್ಬೋದಿತ್ತೇನೋ.
ಹ್ಮ್ ಹ್ಮ್
ಅಲ್ಲೂ ನಾನು ರಿಯಲ್ ಆಗೇ ಇದ್ದೆ.
ಹ್ಮ್. ಹೌದು.
ಯಾರೋ ಪ್ರೀತಿಯಿಂದ ಬಂದು ಬಾ ಮಾತಾಡೋಣ, ಯಾರೂ ಕರೀದಿದಾಗ ಇಡೀ ಮನೆ ಬಂದು ಕರೆದಾಗ ಆ ಜನಕ್ಕೆ ಹೆಂಗೆ ಅನಿಸ್ಬಿಡ್ತು ಅಂದರೆ ಇವ್ರು ಹೋಗಿ ಜಾಯ್ನ್ ಆಗ್ತಾಯಿದ್ದಾರೆ.
ಹ್ಮ್.
ಅಲ್ಲಿಂದ ಬಂದಾಗ ನಾನು ಅವ್ರು ಎಷ್ಟೇ ಕೆಟ್ಟವರಾದರೂ ನಾನು ಇಲ್ಲ ಅಂತ ಹೇಳೋಕ್ಕಾಗಲ್ಲ ಅಪ್ಪ, ನಾನು ಮಾತಾಡಿಸ್ಲೇಬೇಕು, ನಾನು ಮಾತಾಡ್ಸಿದ್ದೀನಿ.
ಹಾ. ಹ್ಮ್.